Hi, hello, welcome back. So ನಾನಿವತ್ತು ನನ್ನ ಚಾನಲಲ್ಲಿ ಒಂದು ಯಮ್ಮಿ ರೆಸಿಪಿನ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. So that is chicken pepper dry ಹೆಂಗೆ ಮಾಡೋದು ಅಂತ. ಸೊ ಒನ್ ಬೌಲ್ಗೆ ನಾನಿಲ್ಲಿ ಮಡ್ ಬೌಲ್ ತೊಗೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಯಾವ ಬೌಲ್ ಇದೆ ಅದರಲ್ಲಿ ಜಸ್ಟ್ ಪೆಪ್ಪರ್ ಮತ್ತು ಸೋಂಪು ಹಾಗೆ ಜೀರಿಗೆನ ಚೆನ್ನಾಗಿ ಡ್ರೈ ಮಾಡಿಕೊಂಡು ಪುಡಿ ಮಾಡ್ಕೊಳ್ಳಿ. ನಂತರ ಒಂದು ಬಾಣಲಿಗೆ ಲೈಕ್ you have ಒಗ್ಗರಣೆ ಐಟಮ್ಸ್ ಏನೇನಿದೆ, ಮೆಣಸಿನ್ಕಾಯಿ, ಈರುಳ್ಳಿ ಅಥವಾ ಕರಿಬೇವಿನ ಸೊಪ್ಪು ಎಲ್ಲ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಈರುಳ್ಳಿನ ಹುರ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಎಲ್ಲ ಅದು ಸೆಟ್ ಆದಮೇಲೆ ನಿಮ್ಮ ಸ್ಕಿನ್ ಔಟ್ ಚಿಕನ್ ಇದ್ದರೆ ಸ್ಕಿನ್ ಔಟ್ ಅಥವಾ ವಿತ್ ಸ್ಕಿನ್ ಆದರೆ ಯಾವ ಥರ ಚಿಕನ್ ಬೇಕು ಆ ಥರ ಚಿಕನ್ನ ಆ್ಯಡ್ ಮಾಡಿಕೊಂಡು, ಸೊ ಕ್ವಾಂಟಿಟಿ ಕರೆಕ್ಟಾಗಿ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಗ್ಲಾಸ್ ಆಫ್ ವಾಟರ್ನ ಹಾಕಿ ನಂತರ ಒಂದು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸಬೇಕು. ಸೊ ಲೈಕ್ ಕನ್ಸಿಸ್ಟೆನ್ಸಿ ಆಗಾಗ ಚೆಕ್ ಮಾಡ್ಕೊಳ್ತಾ ಇರಿ. ಇನ್ನೇನು ಆಲ್ಮೋಸ್ಟ್ ಚಿಕನ್ 90% ಆಗಿದೆ ಅನ್ನೋ ರೇಂಜಿಗೆ, ಸೊ ನಾವಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ ಡ್ರೈನ, ಪೆಪ್ಪರ್ ಮೋರ್ ಪೆಪ್ಪರ್ ಆ್ಯಡ್ ಮಾಡ್ಕೊಂಡು ಡ್ರೈ ಮಾಡಿದ್ವಲ್ಲ, ಆ ಪೌಡರ್ನ ಆ್ಯಡ್ ಮಾಡಿ ಸ್ವಲ್ಪ ಚಿಲ್ಲಿ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಗೇನ್ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಡ್ರೈ ಆಗಕ್ಕೆ ಬಿಡಿ. ಸೊ ಗಾರ್ನಿಷಿಂಗಿಗೆ ಬೇಕಾದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಸೊಪ್ಪು ಮತ್ತು ನಿಂಬೆಹಣ್ಣಿನ ರಸನ ಹಾಕ್ಕೋಬೋದು. ಸೊ ಯಾ, ಇದಾಗಿತ್ತು ಇವತ್ತಿನ ಸ್ಪೆಷಲ್ ಚಿಕನ್ ಪೆಪ್ಪರ್ ಡ್ರೈ.